ಶಾಸಕರಿಗೆ ನಿಜವಾಗಿಯೂ ಮುಖ್ಯಮಂತ್ರಿ Siddaramaya ನವರ ಬಳಿ ಮಾತನಾಡುವ ತಾಕತ್ತಿದ್ದರೆ ಕಾಗೇರಿಯವರು ಇಟ್ಟಂತಹ 30 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿಸಬೇಕು. ಅನಂತಮೂರ್ತಿ ಹೆಗಡೆ. ಶಾಸಕರಿಗೆ ನಿಜವಾಗಿಯೂ ಮುಖ್ಯಮಂತ್ರಿ Siddaramaya ನವರ ಬಳಿ ಮಾತನಾಡುವ ತಾಕತ್ತಿದ್ದರೆ ತಕ್ಷಣ ಈ ಬಾರಿಯ ಬಜೆಟ್ನಲ್ಲಿ ಸರ್ಕಾರಿ ಆಸ್ಪತ್ರೆಯ ಸಲಕರಣೆಗಳಿಗೆ ಈ ಹಿಂದೆ ಮಾಜಿ ಶಾಸಕರಾದ ಕಾಗೇರಿಯವರು ಇಟ್ಟಂತಹ 30 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿಸಬೇಕು. ನೀವೇ ಕಡಿತಗೊಳಿಸಿದ ಒಟ್ಟು 30 ಕೋಟಿಯಷ್ಟು ಹಣವನ್ನು ತಾವು ಈ ಬಾರಿ ಬಜೆಟ್ನಲ್ಲಿ ಅನುದಾನದ ಮೂಲಕ ಸರಿದೂಗಿಸಿಕೊಂಡು ಬರುವುದರ ಮೂಲಕ ತಪ್ಪು ತಿದ್ದಿಕೊಳ್ಳಲು ಒಂದು ಕೊನೆಯ ಅವಕಾಶವಾಗಿದೆ. ಈ ಬಾರಿ ಬಜೆಟ್ನಲ್ಲಿ ಈ ವಿಷಯ ಚರ್ಚೆಗೆ ಬರದಿದ್ದರೆ ಮತ್ತೆ ಒಂದು ವರ್ಷಗಳ ಕಾಲ ಅನುದಾನಕ್ಕಾಗಿ ಕಾಯಲು ಕ್ಷೇತ್ರದ ಜನ ಮತ್ತು ನಾವು ಸಿದ್ಧರಿಲ್ಲ. ಈ ಕಾರಣಕ್ಕಾಗಿಯೇ ಇವತ್ತಿನ ಪತ್ರಿಕಾಗೋಷ್ಠಿಯ ಮೂಲಕ ಕೊನೆಯದಾಗಿ ಮತ್ತೊಮ್ಮೆ ನಿಮ್ಮನ್ನು ಕ್ಷೇತ್ರದ ಜನರ ಪರವಾಗಿ ಎಚ್ಚರಗೊಳಿಸುವ ಕೆಲಸ ಮಾಡುತ್ತಿದ್ದೇನೆ ಎಂದು ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಅವರು SIRSI ಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ.
ಬಜೆಟ್ ಮಂಡನೆ ಮಾಡಲಿದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗಿದೆ. ನಾನು ಶಾಸಕರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಈ ಬಜೆಟ್ನಲ್ಲಿ ತಾವೇನು ಹಣವನ್ನು ಕಡಿತಗೊಳಿಸಿದ್ದೀರಿ, 30 ಕೋಟಿ ಇರೋದನ್ನು 5 ಕೋಟಿ ಅಂತ ಮಾಡಿ ತಾವು ತಪ್ಪೆಸಗಿದ್ದೀರಿ. ಅದನ್ನು ತಿದ್ದುಕೊಳ್ಳಿಕ್ಕೆ ಇದೊಂದು ಕೊನೆಯ ಅವಕಾಶ. ತಾವು ಸನ್ಮಾನ್ಯ ಮುಖ್ಯಮಂತ್ರಿಯವರ ಹತ್ರ ಮಾತನಾಡಬೇಕು. ಮುಖ್ಯಮಂತ್ರಿಯವರ ಹತ್ರ ಮಾತಾಡುವಂತಹ ತಾಕತ್ತು ತೋರಿಸಬೇಕು. ಧೈರ್ಯವಾಗಿ ವಿಧಾನಸಭೆಯಲ್ಲಿ ಮಾತನಾಡಿ ಬಡವರ ಭಾಗ್ಯವನ್ನು ಕಸಿಯಬಾರದು ಅಂಥೇಳಿ ತಾವು ಆಗ್ರಹ ಮಾಡಬೇಕು. ಆಗ್ರಹ ಮಾಡೋದ್ರ ಮುಖಾಂತರವಾಗಿ ಈ ಬಜೆಟ್ನಲ್ಲಿ ಅದಕ್ಕೆ ಸಂಪೂರ್ಣವಾದಂತಹ ಅನುದಾನ ಬಿಡುಗಡೆ ಆಗುವಂತೆ ನೋಡಿಕೊಳ್ಬೇಕು. ತಮ್ಮ ಕರ್ತವ್ಯ ಆಗಿದೆ. ನಾವೇನಾದರೂ ಈ ಬಜೆಟನ್ನು ಬಿಟ್ಟರೆ ಇನ್ನೂ ಒಂದು ವರ್ಷಗಳ ಕಾಲ ನಾವು ಮತ್ತೆ ಕಾಯಬೇಕಾಗ್ತದೆ ಅಂತ ಹೇಳಿ ಬಯಸ್ತೇನೆ. ಇದು ತಾವು ಹೊಸ ಯೋಜನೆ ಮಾಡುವಂಥದ್ದಲ್ಲ. ಹಿಂದೆ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇಟ್ಟಂತಹ ಹಣವನ್ನು ತಾವೇನು ಕಟ್ಟು ಮಾಡಿದ್ದೀರಿ, MRI machine ಇರ್ಬೋದು, CT scan ಇರ್ಬೋದು, ಅವೆಲ್ಲವನ್ನು ಪ್ರಸ್ತಾವನೆಯನ್ನು ಮಾಯ ಮಾಡಿದ್ದೀರಿ. ಅದನ್ನು ಮಾಡಿಕೊಡ್ಬೇಕು ಅಂಥೇಳಿ ತಮ್ಮನ್ನು ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ಮಾನ್ಯ ಶಾಸಕರಿಗೆ ಬಡವರ ಬಗ್ಗೆ ಕಾಳಜಿ ಇದೆಯೇ ಎನ್ನುವಂಥದ್ದು ಕೂಡ ಪ್ರಶ್ನೆಯಾಗಿದೆ. ಈಗಾಗಲೇ ಬಸ್ ಸ್ಟ್ಯಾಂಡ್ ಕೆಲಸ ಮುಗಿದು ಸುಮಾರು 6 ತಿಂಗಳಾಯಿತು. ಅದನ್ನು ಸಾರ್ವಜನಿಕ ಉಪಯೋಗ ಕೊಡ್ಬೋದಾಗಿತ್ತು. ಇರಲಿ, ಅವೆಲ್ಲವನ್ನು ವ್ಯವಸ್ಥೆಯನ್ನು ಸರಿ ಮಾಡಿ ಸಾರ್ವಜನಿಕರ ಬಳಕೆ ಕೊಟ್ಟಿದ್ದರೆ ಜನಕ್ಕೆ ಅನುಕೂಲ ಆಗ್ತಾಯಿತ್ತು. ಜನ ಪ್ರತಿನಿತ್ಯ ನೂರಾರು ಜನ, ನೂರಾರು ಸಾವಿರಾರು ಜನ ಬಸ್ ಸ್ಟ್ಯಾಂಡ್ ಮುಂದೆ ನಿಂತ್ಕೊಂಡು ಕಷ್ಟಪಡ್ತಾ ಇದ್ದಾರೆ. ನಮಗೆ 10 ನಿಮಿಷ ನಿಲ್ಲಕ್ಕೆ ಕೂಡ ಕಷ್ಟ ಆಗ್ತದೆ ಅಲ್ಲಿ.
ಅಷ್ಟು ಕಷ್ಟ ಆದರೂ ಕೂಡ, ವರ್ಕ್ ಮುಗಿದ್ರೂ ಕೂಡ, ಮಳೆಗಾಲದಲ್ಲಂತೂ ಜನ ಭಾಳ ಕಷ್ಟಪಟ್ಟರು. ಆಗೇನೋ ಹೌದು ವರ್ಕ್ ಆಗಿಲ್ಲ ಅಂತ ನಾವು ಭಾವಿಸ್ಬೋದು. ಈಗ ವರ್ಕ್ ಆದರೂ ಕೂಡ ಅದನ್ನು ಶಾಸಕರು ಯಾವುದೇ ರೀತಿಯ ಬಳಕೆಗೆ ಅವಕಾಶ ಕೊಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ಬಹಳ ಜನಕ್ಕೆ ಬಹಳ ಬೇಜಾರಾಗುವಂಥ ಆಲೋಚನೆ ವಿಚಾರ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗೆ ಇಂದಿರಾ ಕ್ಯಾಂಟೀನ್ ಬಗ್ಗೆ ಧ್ವನಿ ಎತ್ತಿ ಆಯಿತು. ಇಂದಿರಾ ಕ್ಯಾಂಟೀನ್ ಬಗ್ಗೆ ಕೂಡ ತಮ್ಮ ಉತ್ತರ ಇಲ್ಲ. ಆಯುಷ್ಮಾನ್ ರೆಫರಲ್ ಕಾರ್ಡ್ ಬಗ್ಗೆ ಕೇಳಾಯಿತು. ಆಯುಷ್ಮಾನ್ ರೆಫರಲ್ ಕಾರ್ಡ್ ಬಗ್ಗೆ ಕೂಡ ತಮ್ಮ ಉತ್ತರ ಇಲ್ಲ. ಹಾಗೆಯೇ ಈ ರೀತಿಯಲ್ಲಿ ಎಲ್ಲವೂ ಕೂಡ ತಾನೊಬ್ಬ ಸಮರ್ಥವಾದಂತಹ ಶಾಸಕ ಅಂತ ತಾವು ಎಲ್ಲೂ ಕೂಡ ತೋರಿಸ್ಕೊಳ್ತಾ ಇಲ್ಲ. ಇದು ತುಂಬ ದೊಡ್ಡ.
9 ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿರುವ ಬನವಾಸಿಯ ಗ್ರಾಮ ದೇವತೆಯಾದ ಹಕ್ಕಳ ಶ್ರೀ ಮಾರಿಕಾಂಬಾ ದೇವಿಯ ಶೋಭಾಯಾತ್ರೆ. 9 ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿರುವ SIRSI ತಾಲೂಕಿನ ಶ್ರೀ ಕ್ಷೇತ್ರ ಬನವಾಸಿಯ ಗ್ರಾಮ ದೇವತೆಯಾದ ಹಕ್ಕಳ ಶ್ರೀ ಮಾರಿಕಾಂಬಾ ದೇವಿಯ ಶೋಭಾಯಾತ್ರೆಯು ದೇವಾಲಯದಿಂದ ಆರಂಭಗೊಂಡು ಮಧ್ಯಾಹ್ನ 1 ಗಂಟೆಯ ಸುಮಾರಿಗೆ ಭಕ್ತರ ಹೆಗಲೇರಿ ಬಂದು ಬಿಡ್ಕಿ ಬಯಲಿನಲ್ಲಿ ಗದ್ದುಗೆ ಮೇಲೆ ವಿರಾಜಮಾನಳಾಗಿದ್ದಾಳೆ. ಶೋಭಾಯಾತ್ರೆಯಲ್ಲಿ ಬರುವ ಶ್ರೀದೇವಿಯನ್ನು ನೋಡಿ ಕಣ್ತುಂಬಿಸಿಕೊಳ್ಳಲು ಸಾವಿರಾರು ಭಕ್ತರು ಜಮಾಯಿಸಿದರು.
ಕೊಯಮತ್ತೂರು ಹಿಸಾರ್ ಎಕ್ಸ್ಪ್ರೆಸ್ ರೈಲ್ವೆ ಕುಮಟಾದಲ್ಲಿ ನಿಲುಗಡೆಯಾಗಲಿದೆ: ಸಂಸದ ವಿಶ್ವೇಶ್ವರ ಹೆಗಡೆ KAGERI. ರೈಲು ಸಂಖ್ಯೆ 22475 ಮತ್ತು 22476 ಕೊಯಮತ್ತೂರು ಹಿಸಾರ್ ಎಕ್ಸ್ಪ್ರೆಸ್ ರೈಲನ್ನು ಕುಮಟಾದಲ್ಲಿ ನಿಲುಗಡೆ ಮಾಡಲು ಕೇಂದ್ರ ಸಚಿವರಲ್ಲಿ ಮನವಿ ಮಾಡಲಾಗಿತ್ತು. ಇದಕ್ಕೆ ಪ್ರತಿಕ್ರಿಯಿಸಿದ ಕೇಂದ್ರ ರೈಲ್ವೆ ಸಚಿವರಾದ ಅಶ್ವಿನ್ ವೈಷ್ಣವ್ ಮತ್ತು ವಿ ಸೋಮಣ್ಣ ರಾಜ್ಯ ಸಚಿವರು ತಕ್ಷಣ ಸ್ಪಂದಿಸಿ ರೈಲು ನಿಲುಗಡೆಗೆ ಆದೇಶ ಹೊರಡಿಸಿರುತ್ತಾರೆ. ನನ್ನ ಮನವಿಯನ್ನು ಸ್ವೀಕರಿಸಿ ಆದೇಶ ಹೊರಡಿಸಿದ ಸಚಿವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಈ ರೈಲು ಕುಮಟಾದಲ್ಲಿ ನಿಲುಗಡೆ ಮಾಡುವುದರಿಂದ ನಮ್ಮ ಜಿಲ್ಲೆಯ ಜನರು ಇದರ ಉಪಯೋಗ ಪಡೆದುಕೊಳ್ಳಲು ಕೋರುತ್ತೇನೆ. ವಿ ಸೋಮಣ್ಣನವರೊಂದಿಗೆ ಚರ್ಚಿಸಿ ಯಾವ ದಿನಾಂಕದಿಂದ ರೈಲ್ವೆ ನಿಲುಗಡೆಯಾಗುವುದೆಂದು ನಿರ್ಧರಿಸಲಾಗುವುದೆಂದು ವಿಶ್ವೇಶ್ವರ ಹೆಗಡೆ KAGERI ಅವರು ತಿಳಿಸಿದ್ದಾರೆ.
ಸರಸ್ವತಿ ಎನ್ ರವಿ ಕೈಗೊಂಡಿರುವ ಪ್ರತಿಭಟನೆ ಎರಡನೇ ದಿನಕ್ಕೆ ಕಾಲಿಡುವ ಸಾಧ್ಯತೆ. SIRSI ಯ ಸಹಕಾರಿ ಸಂಘಗಳ ಸಹಾಯಕ ನಿಬಂಧಕರು ಫೋರ್ಜರಿ ದಾಖಲೆಗಳನ್ನು ಇಟ್ಟುಕೊಂಡು ಕಾನೂನು ಬಾಹಿರವಾಗಿ ಕ್ರಮ ಕೈಗೊಂಡಿದ್ದಾರೆ ಎಂದು ಆರೋಪಿಸಿ ಉತ್ತರ ಕನ್ನಡ ಜಿಲ್ಲಾ ಸೌಹಾರ್ದ ಸಹಕಾರಿಗಳ ಒಕ್ಕೂಟದ ನಿರ್ದೇಶಕಿ ಮತ್ತು ಸಹಕಾರಿ ಪ್ರಮುಖ ಸರಸ್ವತಿ ಎನ್ ರವಿ ಕೈಗೊಂಡಿರುವ ಪ್ರತಿಭಟನೆ ಎರಡನೇ ದಿನಕ್ಕೆ ಕಾಲಿಡುವ ಸಾಧ್ಯತೆ ಇದೆ. ಉತ್ತರ ಕನ್ನಡ ಜಿಲ್ಲಾ ಸೌಹಾರ್ದ ಸಹಕಾರಿಗಳ ಒಕ್ಕೂಟದ ಚುನಾವಣೆ ಕುರಿತಂತೆ SIRSI ಯಲ್ಲಿ ಇರದ ವ್ಯಕ್ತಿಗಳ ಫೋರ್ಜರಿ ದಾಖಲೆ ಸೃಷ್ಟಿಸಿ ಸಹಕಾರಿ ಸಂಘಗಳನ್ನು ಹತ್ತಿಕ್ಕುವ ಕಾರ್ಯ ಮಾಡಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ಎಆರ್ ಕಚೇರಿಯಲ್ಲಿ ಗಾಂಧೀಜಿ ಭಾವಚಿತ್ರ ಇಟ್ಟು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ.
ಮಾಡಿ ಇವರು ನಾವು ಈಗ ಚುನಾವಣಾ ಪ್ರಕ್ರಿಯೆ ಈಗ ಆಗುದಿಲ್ಲ, ಯಾಕಂದ್ರೆ ನಿಮಗೆ ಮೆಜಾರಿಟಿ ಇಲ್ಲ, ನಾವು ಆಡಳಿತಾಧಿಕಾರಿಗಳನ್ನ ನೇಮಿಸೋದಕ್ಕೆ ಶಿಫಾರಸ್ ಮಾಡ್ತೀವಿ ಅಂತೇಳಿ ಕ್ರಮ ತಗೊಂಡಿದ್ದಾರೆ ಇವರು. ನಿನ್ನೆ ಸಂಜೆವರೆಗೂ ಕೂಡ ಇವರು 10 ಜನ ನಿಮ್ಮಲ್ಲಿ ಆಯ್ಕೆ ಆಗಿದ್ದಾರೆ, 10 ಜನರದ್ದು ಆಡಳಿತ ಮಂಡಳಿ ತೀರ್ಮಾನ ಆಗಿದೆ ಅಂತೇಳಿ ಲೆಟರ್ ಕೂಡ ನಿನ್ನೆ ಇಶ್ಯೂ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಎದ್ದು ಏಕಾಏಕಿ ತೀರ್ಮಾನವನ್ನು ಬದಲು ಮಾಡಿದ್ದಾರೆ. ಹಾಜರಿಲ್ಲದೆ ಇದ್ದಂತ ವ್ಯಕ್ತಿಯ ಹೆಸರು ಹೇಳಿ ಅವರು ಖುದ್ದಾಗಿ ಬಂದು ನಾಮಿನೇಷನ್ ವಾಪಸ್ ತಗೊಂಡಿದ್ದಾರೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಅವರ ಹೆಸರಿನಲ್ಲಿ ಫೋರ್ಜರಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇಲ್ಲಿ ಫೈಲಲ್ಲಿ ಇಟ್ಟಿರೋದನ್ನ ನಾನು ನೋಡಿದ್ದೇನೆ. ಸೊ ಇದು ಅನ್ಯಾಯ ಆಗ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರಕ್ಕೆ ದೊಡ್ಡ ಅವಮಾನ ಇದು, ದೊಡ್ಡ ಕಪ್ಪು ಚುಕ್ಕಿ ಆಗುವಂತ ಕೆಲಸ ಇದು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸೌಹಾರ್ದ ಸಹಕಾರಿ ಕ್ಷೇತ್ರ ಅಂತಂದ್ರೆ ಒಳ್ಳೆ ಹೆಸರಿರುವಂತ ಕ್ಷೇತ್ರ. ಇಂತಹ ಈ ದುರಂತ ಘಟನೆ ನಡಿಬಾರ್ದಾಗಿತ್ತು. ಇದಕ್ಕೆ ಎಲ್ಲ ಹಿರಿಯ ಸಹಕಾರಿಗಳು ಕೂಡ ಈ ಬಗ್ಗೆ ಗಮನ ಹರಿಸಿ ಅವರು ತಮ್ಮ ಇದಕ್ಕೆ ಈ ತರ ಮುಂದೆ ನಡೀದಾಗಿದ್ದಂಗೆ ಕ್ರಮ ತಗೊಳ್ಬೇಕು, ತಮ್ಮ ಅಭಿಪ್ರಾಯಗಳನ್ನ ಹೇಳ್ಬೇಕು, ಈ ಬಗ್ಗೆ ಮುಂದೆ ಬರಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ. ಇದು ಎಲ್ಲರ ಗಮನಕ್ಕೆ ಬರ್ಲಿ ಅನ್ನೋ ಕಾರಣಕ್ಕಾಗಿ ನಾನು ಇವತ್ತು AR ಆಫೀಸಲ್ಲಿ ಧರಣಿ ಕೂತ್ಕೊಂಡಿದ್ದೇನೆ.